ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ.
ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳೋದಿಲ್ಲ. ಸೊ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ.
ಈ ಕಥೆನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ಇದೆಲ್ಲ ಹೇಗೆ ಸಾಧ್ಯ ಆಯಿತು ಅಂತ ಕಾಮೆಂಟ್ ಮಾಡಿ, ಇಲ್ಲ ಅಂದರೆ ಮುಂದಿನ ಸಂಚಿಕೆವರೆಗೂ ಕಾಯಿರಿ. ಧನ್ಯವಾದಗಳು. ಈ ಕಥೆಯ ಮುಂದಿನ ಭಾಗಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ಯಾರು ಈ ಕಥೆಯನ್ನು ನೋಡಿಲ್ವೋ ಐ ಕಾರ್ಡಲ್ಲಿ ಹಾಗೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ. ಮೊದಲು ಭಾಗ 1 ನೋಡಿ, ಆ ನಂತರ ಈ ಕಥೆಯಲ್ಲಿ ಮುಂದುವರಿರಿ. ಆ ಭಿಕ್ಷುಕ ರಾಜನಾಗಿ ಅಭಿವೃದ್ಧಿಯನ್ನು ಮಾಡಿ ಒಂದು ವರ್ಷ ತನ್ನ ಅವಧಿ ಪೂರ್ಣಗೊಳಿಸಿದ ನಂತರ ಪ್ರಜೆಗಳ ಹಾಗೂ ಮಂತ್ರಿಗಳ ಮನವಿಗೂ ಮಣಿಯದೆ ಮಾತಿನಂತೆ ನಡೆದುಕೊಂಡ. ಮಧ್ಯರಾತ್ರಿಯಲ್ಲಿ ರಾಜ್ಯವನ್ನು ತ್ಯಜಿಸಿ ದೋಣಿಯಲ್ಲಿ ವರ್ಷದ ಹಿಂದೆ ದಟ್ಟವಾದ ಅರಣ್ಯವಾಗಿದ್ದ ಸ್ಥಳಕ್ಕೆ ತೆರಳದಾಗಿ ತಿಳಿಸಿ ವಿದಾಯವನ್ನು ಕೋರಿ. ಇದಿಷ್ಟು ನಿಮ್ಮ ನೆನಪಿನಲ್ಲಿ ಇರಬಹುದು. ನೀವೆಲ್ಲ ವಿವಿಧ ಸಂದರ್ಭಗಳಲ್ಲಿ ಈ ಕಥೆಯನ್ನು ಸಹ ಕೇಳಿರಬಹುದು. ಆದರೆ ಈ ಕಥೆಯ ಮುಖ್ಯ ತಿರುಳಿರೋದು ಅದರ ಸಾರಾಂಶದಲ್ಲಿ, ಮೌಲ್ಯದಲ್ಲಿ. ಈ ಮೌಲ್ಯ ವಿದ್ಯಾರ್ಥಿಗಳಿಗೆ ಹಾಗೂ ನಿರಂತರ ವಿದ್ಯಾರ್ಥಿಗಳಾಗಿರುವವರಿಗೆ ಅತ್ಯವಶ್ಯಕ ಅನ್ನೋದು ನನ್ನ ಭಾವನೆ. ಇದೆಲ್ಲ ಹೇಗೆ ಸಾಧ್ಯ ಆಯಿತು ಅಂತನ್ನೋದಾದರೆ, ಆತ ಪ್ರತಿ ರಾತ್ರಿ ಮಲಗ್ತಾನೇ ಇರಲಿಲ್ಲ. ಹಗಲೆಲ್ಲ ತಾನು ವಹಿಸಿಕೊಂಡಂತಹ ರಾಜ್ಯದ ಅಭಿವೃದ್ಧಿಗೆ ಶ್ರಮಿಸಿ ರಾತ್ರಿಯ ವೇಳೆ ದೋಣಿಯಲ್ಲಿ ಹೊಳೆಯನ್ನು ದಾಟಿ ದಟ್ಟವಾದ ಅರಣ್ಯಕ್ಕೆ ಬಂದು ಅಧ್ಯಯನವನ್ನು ಮಾಡಿ ಅಲ್ಲಿದ್ದಂತಹ ಜನರ ವಿಶ್ವಾಸವನ್ನು ಗಳಿಸಿ ಅರಣ್ಯದ ಅಭಿವೃದ್ಧಿಗೆ ಮುಂದಾದ. ಅಲ್ಲಿಯ ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುತ್ತಾ ಅವರ ಆರೋಗ್ಯದ ಬಗ್ಗೆಯೂ ಕಾಳಜಿ ವಹಿಸಿದ. ಅವರ ವಿಶ್ವಾಸವನ್ನು ಗಳಿಸಿದ. ಅವರು ಬೇಕು ಬೇಡಗಳನ್ನು ಅರಿತು ಸಕಲ ವ್ಯವಸ್ಥೆಗಳನ್ನು ಮಾಡಿದ. ಹೀಗಾಗಿ ಅವರ ಕಣ್ಮಣಿಯೂ ಆದ. ಅವರು ಅವರ ನಾಯಕನನ್ನಾಗಿ ಈತನನ್ನೇ ಆಯ್ಕೆ ಮಾಡಿದರು. ಹೀಗೆ ಆ ಪ್ರದೇಶಕ್ಕೂ ಈತನೇ ರಾಜನೆನಿಸಿದ. ಹೀಗಾಗಿ ಆತನ ಒಂದು ವರ್ಷ ಕಾಲಾವಧಿ ಮುಗಿದ ನಂತರ ಇಲ್ಲಿಗೆ ತೆರಳಲು ನಿರ್ಧರಿಸಿದ.
ಆ ಜನರು ಆದರದಿಂದ ಬರಮಾಡಿಕೊಂಡರು. ಇದಿಷ್ಟು ಕತೆ. ಈಗ ಅದರ ಸಾರಾಂಶವನ್ನು ವಿಶ್ಲೇಷಣೆ ಮಾಡೋಣ. ಇಲ್ಲಿ ಈ ಭಿಕ್ಷುಕ ತನಗೆ ಸಿಕ್ಕಂತಹ ಅವಕಾಶವನ್ನು ಸದ್ಬಳಕೆ ಮಾಡಿಕೊಂಡ. ಸಾಧಾರಣವಾಗಿ ಎಲ್ಲರಿಗೂ ಎಲ್ಲ ಅವಕಾಶಗಳು ಸಿಗೋದಿಲ್ಲ, ಎಲ್ಲ ಸಮಯದಲ್ಲೂ ಸಿಗೋದಿಲ್ಲ. ಅಪರೂಪಕ್ಕೆ ಸಿಕ್ಕಂತಹ ಅವಕಾಶವನ್ನು ಸದ್ಬಳಕೆ ಮಾಡ್ಕೋಬೇಕು. ಅದನ್ನು ಈತ ಸಮರ್ಪಕವಾಗಿ ನಿಭಾಯಿಸಿದ ಅಂತ ಹೇಳ್ಬೋದು. ವಿದ್ಯಾರ್ಥಿಗಳಿಗೂ ಅಷ್ಟೇ, ತಮ್ಮ ಜೀವನವನ್ನು ಉಜ್ವಲಗೊಳಿಸೋದಕ್ಕೆ ಮುಕ್ತವಾದಂತಹ ಅವಕಾಶವಿದೆ. ಈ ಅವಕಾಶವನ್ನು ಅವರು ಸದ್ಬಳಕೆ ಮಾಡಿಕೊಳ್ಳಬೇಕು. ವೃಥಾ ಕಾಲಹರಣ ಮಾಡಬಾರದು. ಸದಾ ಅಧ್ಯಯನಶೀಲರಾಗಬೇಕು. ಹೊಸ ಹೊಸ ವಿಷಯಗಳಿಗೆ ತಮ್ಮ ಮನಸ್ಸನ್ನು ತೆರೆದಿಡಬೇಕು. ಅನ್ವೇಷಣಾ ಮನೋಭಾವನೆಯನ್ನು ರೂಢಿಸಿಕೊಳ್ಳಬೇಕು. ಪ್ರಶ್ನಿಸುವ, ಆ ಮೂಲಕ ಉತ್ತರ ಹುಡುಕುವ, ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವ ಹವ್ಯಾಸವನ್ನು ರೂಢಿಸಿಕೊಳ್ಳಬೇಕು. ಯಾವುದೋ ಅವ್ಯಕ್ತ ಗುರಿಯನ್ನು ಹಿಂಬಾಲಿಸದೆ ನಿಗದಿಪಡಿಸಿರುವ ಗುರಿಯನ್ನು ಮುಟ್ಟಲು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಗುರಿ ಸಾಧನೆಯಾಗುವವರೆಗೂ ತಾಳ್ಮೆ ವಹಿಸಬೇಕು, ಶ್ರಮವಹಿಸಬೇಕು, ಪ್ರಯತ್ನ ನಿರಂತರವಾಗಿರಬೇಕು. ಆ ಮೌಲ್ಯದ ಸಂಕೇತವಾಗಿಯೇ ಈ ಕಥೆಯನ್ನು ನಿಮಗೆ ನಿಧಾನವಾಗಿ ಹೇಳುತ್ತಾ ಇದ್ದೇನೆ. ಗಂಗೆಯನ್ನು ಧರೆಗೆ ತಂದ ಭಗೀರಥನಂತೆ ನೀವು ಗುರಿ ಸಾಧನೆಯಾಗುವವರೆಗೂ ಪ್ರಯತ್ನಿಸುತ್ತಲೇ ಇರಬೇಕು. ಗುರಿ ಮುಟ್ಟುವವರೆಗೂ ನಿರಂತರವಾಗಿ ಸಾಗುತ್ತಲೇ ಇರಬೇಕು, ವಿರಮಿಸಬಾರದು. ತಕ್ಷಣದ ಫಲಕ್ಕಾಗಿ ಚಿಂತಿಸದೆ ಗುರಿ ಸಾಧನೆಗಾಗಿ ಶ್ರಮಿಸಬೇಕು. ಹಾಗೆಯೇ ಗುರಿ ಸಾಧನೆಗೆ ಕಾಲಮಿತಿಯೂ ಮುಖ್ಯವೆನಿಸುತ್ತದೆ. ಆ ಕಾಲಮಿತಿಯೊಳಗೆ ನಿಗದಿತ ಗುರಿಯನ್ನು ಸಾಧಿಸಬೇಕು. ಆ ಕಾಲಮಿತಿಯವರೆಗೂ ಕಾಯಲೇಬೇಕು. ಆತುರವನ್ನೂ ಪಡಬಾರದು. ಸಿದ್ಧತೆ, ಬದ್ಧತೆ, ಪ್ರಾಮಾಣಿಕತೆಯಿಂದ ಶ್ರಮಿಸಿದರೆ ಯಾವುದೇ ಕಾರ್ಯವೂ ಅಸಾಧ್ಯವೇನಲ್ಲ. ಕಾಲೇ ಇಲ್ಲದವರು ಹಿಮಾಲಯವನ್ನೂ ಏರಿದ್ದಾರೆ. ನಮ್ಮ ದೇಶದಲ್ಲಿ ಸಾಧಕರಿಗೇನು ಬರವಿಲ್ಲ. ಎಲ್ಲರೂ ಅವರವರಿಗೆ ಸಿಕ್ಕಂತಹ ಅವಕಾಶವನ್ನು ಸದ್ವಿನಿಯೋಗಪಡಿಸಿಕೊಂಡು ಮಹಾನ್ ಸಾಧಕರಾಗಿದ್ದಾರೆ.
ಸಾಧಕರ ಪಟ್ಟಿಯನ್ನು ಮಾಡುತ್ತಾ ಹೋದರೆ ಮುಂದುವರಿಯುತ್ತಲೇ ಇರುತ್ತದೆ. ಇತ್ತೀಚೆಗೆ IAS pass ಮಾಡಿದವರ ಪಟ್ಟಿಯನ್ನು ಸಹ ನೀವು ದಿನಪತ್ರಿಕೆಯಲ್ಲಿ ನೋಡಿರಬಹುದು. ಇಲ್ಲಿ ನಾನು ಒಬ್ಬ ಮಹಾನ್ ಸಾಧಕರ ಪರಿಚಯವನ್ನು ನಿಮಗೆ ಮಾಡಲು ಇಚ್ಛಿಸುತ್ತೇನೆ. ಬಹುಶಃ ಇವರು ಕರ್ನಾಟಕದಲ್ಲಿ ಅಷ್ಟೇನು ಚಿರಪರಿಚಿತರಲ್ಲ, ಆದರೆ ಮಹಾನ್ ಸಂಸ್ಕೃತ ಪಂಡಿತರು. ಇವರು ಹುಟ್ಟಿದ 2 ತಿಂಗಳಲ್ಲಿ ಎರಡೂ ಕಣ್ಣುಗಳನ್ನು ಕಳೆದುಕೊಂಡು ಅಂಧತ್ವವನ್ನು ಪಡೆದವರು. ಬ್ರೈಲ್ ಲಿಪಿಯನ್ನೂ ಬಳಸದೆ 22 ಭಾಷೆಗಳ ಪಾಂಡಿತ್ಯ ಪಡೆದವರು. ರಾಮನೇ ಸುಳ್ಳು, ರಾಮಾಯಣವೇ ಕಾಲ್ಪನಿಕ ಎನ್ನುವಂತಹವರ ಮಧ್ಯ ಸುಪ್ರೀಂ ಕೋರ್ಟ್ ನಂಬುವಂತಹ ಹಲವಾರು ಸಾಕ್ಷ್ಯಗಳನ್ನು ಒದಗಿಸಿದ ಮಹಾನ್ ಪುರುಷರು. ಅಂಧತ್ವದ ಅಂಧಕಾರ ಇವರನ್ನು ಎಂದೂ ಬಾಧಿಸಲಿಲ್ಲ. 90ಕ್ಕೂ ಹೆಚ್ಚು ಪುಸ್ತಕಗಳು ಹಾಗೂ ಪ್ರಬಂಧಗಳನ್ನು ಪ್ರಕಟಿಸಿರುವ ಇವರಿಗೆ ಅಂಧತ್ವ ಎಂದು ಕೊರತೆ ಎನಿಸಲೇ ಇಲ್ಲ. ಇವರು ಸಾಹಿತ್ಯ ಕೃಷಿಯ ಜೊತೆಗೆ ಧಾರ್ಮಿಕ ಸೇವೆಯನ್ನೂ ನಿರಂತರವಾಗಿ ಮಾಡುತ್ತಾ ಸಾಮಾಜಿಕವಾಗಿ ಹಾಗೂ ಶಿಕ್ಷಣ ಕ್ಷೇತ್ರಕ್ಕೂ ಹಲವಾರು ಕೊಡುಗೆಗಳನ್ನು ನೀಡಿದ್ದಾರೆ. ದೃಷ್ಟಿಹೀನರ ಶಿಕ್ಷಣಕ್ಕಾಗಿಯೇ ತಮ್ಮ ಜೀವನವನ್ನು ಸಮರ್ಪಿಸಿಕೊಂಡು ಜಗದ್ಗುರು ರಾಮಾನಂದಾಚಾರ್ಯ ಹ್ಯಾಂಡಿಕ್ಯಾಪ್ಡ್ ಯೂನಿವರ್ಸಿಟಿ ಉತ್ತರ ಪ್ರದೇಶದಲ್ಲಿ ಸ್ಥಾಪಿಸಿದ್ದಾರೆ. ಭಾರತದ ಮೊದಲ ವಿಶಿಷ್ಟವಾದ ದಿವ್ಯಾಂಗರಿಗಾಗಿ ಸ್ಥಾಪಿಸಲಾದ ವಿಶ್ವವಿದ್ಯಾಲಯ ಇದಾಗಿದೆ. ಇಲ್ಲಿ ದೃಷ್ಟಿಹೀನರು, ಶ್ರವಣಹೀನರು, ದೈಹಿಕವಾಗಿ ಅಸಹಾಯಕರು ಉನ್ನತ ಶಿಕ್ಷಣ ಪಡೆಯಲು ಅವಕಾಶವಿದೆ. ಇಲ್ಲಿ ಸಾಹಿತ್ಯ, ಶಾಸ್ತ್ರ, ಸಂಗೀತ, ಕಂಪ್ಯೂಟರ್ ವಿಜ್ಞಾನ ಮೊದಲಾದ ವಿದ್ಯಾಶಾಖೆಗಳಲ್ಲಿ ಶಿಕ್ಷಣ ನೀಡಲಾಗುತ್ತದೆ. ಇವರ ಭಾಷಾ ಪ್ರೌಢಿಮೆ ಹಾಗೂ ಧಾರ್ಮಿಕ ಸೇವೆಯನ್ನು ನಿರಂತರವಾಗಿ ಗುರುತಿಸಿ ಹಲವಾರು ಸಂಘ ಸಂಸ್ಥೆಗಳು ಗುರುತಿಸಿ ಗೌರವಿಸಿದೆ. 2015ರಲ್ಲಿ ಭಾರತ ಸರ್ಕಾರ ಪದ್ಮವಿಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಇದಲ್ಲದೆ ವಾಚಸ್ಪತಿ ಪ್ರಶಸ್ತಿಯನ್ನು ನೀಡಲಾಗಿದೆ. ಇವರ ಧಾರ್ಮಿಕ ಪ್ರವಚನಗಳಿಗೆ ದೇಶ ವಿದೇಶಗಳಲ್ಲಿಯೂ ಭಾರಿ ಬೇಡಿಕೆ ಇದೆ. ಇವರಿಗೆ 2023ನೇ ಸಾಲಿನ ಜ್ಞಾನಪೀಠ ಪ್ರಶಸ್ತಿಯನ್ನು ಭಾರತದ ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮುರವರು ದಿನಾಂಕ 16/5/2025ರಂದು ಪ್ರದಾನ ಮಾಡಿರುತ್ತಾರೆ. ಚಿತ್ರಕೂಟದ ತುಳಸಿ ಪೀಠದ ಸ್ಥಾಪಕರಾದ ಜಗದ್ಗುರು ಶ್ರೀ ರಾಮಭದ್ರಾಚಾರ್ಯರು 4 ಮಹಾಕಾವ್ಯಗಳು ಸೇರಿ 240ಕ್ಕೂ ಹೆಚ್ಚು ಕೃತಿಗಳನ್ನು ಈವರೆಗೆ ರಚಿಸಿದ್ದಾರೆ. ಹೀಗೆ ಶ್ರೀ ರಾಮಭದ್ರಾಚಾರ್ಯರು ಕೇವಲ ಧಾರ್ಮಿಕ ಗುರು ಮಾತ್ರವಲ್ಲ, ಅವರು ಶ್ರದ್ಧೆ, ಆತ್ಮವಿಶ್ವಾಸ, ಬುದ್ಧಿಮತ್ತೆ ಮತ್ತು ಸಮಾಜ ಸೇವೆ ಎಂಬ ಅಂಶಗಳ ಸಜೀವ ಮಾದರಿಯಾಗಿದ್ದಾರೆ. ಅವರ ಬದುಕು ಶೂನ್ಯದಿಂದ ಶ್ರೇಷ್ಠತೆಗೆ ಏರಿದ ದಿವ್ಯಯಾನವಾಗಿದೆ. ಅಂಧಕಾರದ ನಡುವೆ ಬೆಳಕನ್ನು ತೋರುವ ದೀಪದಂತೆ ಅವರು ಲಕ್ಷಾಂತರ ಜನರ ಜೀವನದಲ್ಲಿ ಜ್ಞಾನ, ಭಕ್ತಿ ಮತ್ತು ಧರ್ಮದ ಬೆಳಕು ಹಚ್ಚಿದ್ದಾರೆ. ಇಂತಹ ಮಹಾಪುರುಷರ ಸಾಧನೆಗಳು ನಮಗೆ, ಇಂದಿನ ಪೀಳಿಗೆಗೆ, ಮುಂದಿನ ಪೀಳಿಗೆಗೂ ಮಾರ್ಗದರ್ಶನವಾಗಿರುತ್ತದೆ. ಇವರ ಮಾರ್ಗದರ್ಶನದಲ್ಲಿ ನಮ್ಮ ಭವಿಷ್ಯವನ್ನು, ಜೀವನವನ್ನು ಉಜ್ವಲಗೊಳಿಸಿಕೊಳ್ಳೋಣ ಎಂದು ಹಾರೈಸುತ್ತಾ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ.
ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ. ನೀವು ಹೆಚ್ಚು ಹೆಚ್ಚು ಲೈಕ್ ಮಾಡಿದ ಹಾಗೆ ನಮಗೆ ಹೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ.
ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಫಸ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತೀರಾ ಬಟ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳೋದಿಲ್ಲ. ಸೊ ಸಬ್ಸ್ಕ್ರೈಬ್ನ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ.